Hi guys, welcome back to our YouTube channel. ಆರಾಮದಿರಿ ಎಲ್ಲಾರು ಅಂತ ಅನ್ಕೋತೀನಿ. ನಾ ಕೇಳಂಗಿಲ್ಲ, ನಾನು ನೀವು ಕೇಳ್ತಿರಲ್ಲ ಗೊತ್ತಿಲ್ಲ, ಆದ್ರೆ ನಾ ಹಿಂಗೆ ಅದ ನೋಡ್ರಿಪ್ಪ. ಅದ್ರಿ ನಂಗೆ
ಹಾಂ ರೀ.
ಅದ್ರಿ ಮೊನ್ನೆ ನೀವು ಜಾಕೆಟ್ ಕೊಡ್ಸಿದ್ರಲ್ರಿ, ಅದ ಒಂಚೂರು ಹರ್ದೈತ್ರಿ, ಅದಕ್ಕೆ ಬೇರೆ ಅಂಗಿ ಕೊಡಿಸ್ತೀರಿ?
ಹಾಂ ಹಾಂ, ಕೊಡಸ್ ನಡಿ ಆಯ್ತಾ?
ಹಾ, ಕೊಡಿಸ್ತೀರಲ್ರಿ? ಏ ಬಾರ್ಲ, ಏನು ಬೇರೆ ಅಂಗಿ ಕೊಡಿಸ್ತಾನಂತ ಹೋಗು.
ಬ್ಯಾರೆ ಹಂಗೆ ಅಲ್ಲ, ನೀನು ಬ್ಯಾರೆ ಕಡೆ ಕರ್ಕೊಂಡು ಹೋಗಮ್ಮ.
ಹಾಂ, ಬೇರೆ ಕಡೆ ಕರ್ಕೊಂಡ ಬಿಟ್ಟು ಬಂದ್ಬಿಡ್ತೀರಿ ಹೋಗಿ ಈಗ.
ಹೇಳ್ರಿ ಹೇಳ್ರಿಪ್ಪ, ಜಾಕೆಟ್ ಕೊಡ್ಸಕ್ ಅಂತೀರಿ ನೀನ?
ಹೌದು.
ಮತ್ತ ಕೊಡ್ಸಿದ್ ಹರ್ಕೋತಿಲ್ ನೀ.
ಹಾ, ಹರ್ಕೋತಾರಂತಂದ್ರ ನನಗೆ ಬೇಕು ಹೊಸ ಜಾಕೆಟ್ ಕೊಡಿಸ್ತಿದ್ದೆ.
ನೀ ಬೇಕಂತ ಇದನ್ನ ಹರ್ಕೊ ಇಲ್ಲಿ.
ಹರ್ಕೊತೀನಿ ಇದನ್ನ, ನಂಗೆ ಹೊಸ ಕೊಡ್ಸು.
ಹರ್ರಿ ಹರ್ರಿ ನೋಡೋಣ.
ಹ್ಞೂ, ಹರಿದು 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 ಒಗದ್ ಬಿಡಲ್ಲ ಈಗ. ಅಲ್ಲಿ ಅಲ್ಲಿ ಒಗದ್ ಬಿಡ್ಲಿ, ಅಲ್ಲಿ ಅಲ್ಲಿ ತೆಗನ ಒಗದ್ ಬಿಡಲ್ಲ ಹರಿದು.
ಇಲ್ಲ ನೋಡ್ರಿ,
ಹಾ, ಯಾಕೆ ಹೋಗಿಬೇಕಿದ್ದು? ಸಸ್ತ ಐತೆ ಅನ್ಕೊಂದಿನ ಯಾವ್ದು
ಇದನ್ನ ಹರ್ದೆ ಬಿಟ್ಟ ಈಗ.
ಆಕಿ ಹುಚ್ಚದಾಳ ಬಾಯ್ಲಿ, ಆಕಿ ಹುಚ್ಚದಾಳ ಆಕಿ.
ಏ
ಹ್ಮ್ ಹ್ಮ್
ಅದಕ್ಕೆ ಮಾಡ್ತೈತಲ್ಲ, ತಲೆ ಕೆಟ್ಟೈತೆ.
ಏನೇ
ಎಲ್ಲಿ ಕೆಟ್ಟರು?
ಏನಿಲ್ಲ, ನೀನು ಹಂಗ ಮಾಡ್ತಿ ಬರೇ ನೀ ಯಾವಾಗಲೂ.
ಹ್ಮ್ ಹ್ಮ್ ಏನದ?
ಇದು ಬಿಡು, ಮೊನ್ನೆ ಆ ಫೋನಿನ ಕವರ್ ಹರಿದು ಹೋಗಲ್ಲಪ್ಪ.
ಹ್ಮ್
ಹಾ, ಬಾ ನಾವು ಹೋಗ್ ಬಾ ನಾವು ಅಲ್ಲಿ ಅಲ್ಲಿಕ್ಕಿನ ಬಿಟ್ಟು ಏನ್ರ ತಿನ್ನ ಬಾ ನಾವು.
ಆಕಿನ ಇಲ್ಲೇ ಬಿಟ್ಟು ಹೋಗುಂಬ ನಾವು. ಬಾ.
ಹಾಂ ಹಾಂ,
ನನಗ
ಏ ನಿಂಗೆ ಏನಿಲ್ಲ ನಡಿ, ಜಾಕೆಟ್ ಕೊಡ್ಸಿತ್ತಲ್ಲ ನಿಂಗ.
ಹಲೋ,
ನೀ ಬರ್ಬ್ಯಾಡ, ನೀ ಬರ್ಬ್ಯಾಡ, ನೀ ನಡ್ಬಿಡ್ನಿ.
ನಾವು ನೋಡ್ರಿ ನಮ್ಮ ಮಗಳ ಚೋಟ ನಮಗೆ ಬೆನ್ನ ಬೆನ್ನ ಹತ್ಬಿಟ್ಟಾಳ.
this is too much.
ಅವ್ರ ಫ್ರೆಂಡ್ ನೋಡಲ್ಲ ಗೊತ್ತಲ್ವ, ಅವ್ರ ಫ್ರೆಂಡ್ ರೀ ಅದಲ್ಲೈತೆ ನೋಡ್ರಿ,
ನೀ ಮಚ್ಚ ಆಗ್ತದ. ಹಾ, ಅವ ನಿನ್ ಫ್ರೆಂಡ್ ನೋಡತ್ತ.
ಅಲ್ಲಿ ಹೊಂಟದ ನೋಡ್ರಿ ಅವ್ರ ಫ್ರೆಂಡ್. ನಿಮ್ಮ ಫ್ರೆಂಡ್ ನೋಡಲ್ಲ ಈಗ, ನಿಮ್ಮ ಫ್ರೆಂಡ್ ನೋಡಲ್ಲಿ.
ಏ ನನ್ ದೋಸ್ತ ಜೋಡಿ
ಆ ದೋಸ್ತ್ಗಳ.
ಏ ನನ್ ದೋಸ್ತ ಜೋಡಿ ನೀ ಏನ್ ಮಾತಾಡತಿ?
ಹ್ಞೂ, ಅದೇ ನಿಮ್ಮ ದೋಸ್ತ್ ನೋಡಲ್ಲಿ,
ನನ್ ದೋಸ್ತ ಅದೇ ಹೇಳತ್ತೀನಿ, ಅವ ನನ್ ದೋಸ್ತ, ನೀ ಏನ್ ಮಾತಾಡ್ತೀನಿ ಜೋಡಿ?
ನಿಮ್ಮ ದೋಸ್ತ್ನೆಲ್ಲ ನೋಡ್ರಿ ಅಲ್ಲಿ ತೋರಿಸ್ತೀನಿ ರೀ.
ಗಾರಿ ಅಕ್ಕಿನ ಗೆಳ್ತಾರ ನೋಡ್ರಿ ಇಲ್ಲಿಗ.
ಏ ನನ್ ದೋಸ್ತ ಜೋಡಿ ಮಾತಾಡ್ಬೇಡ ನೀನ.
ಓ, ನಿಮ್ಮ ಫ್ರೆಂಡ್ಸ್ ಅದಾರ ಹೋಗಲ್ಲ.
ಆ ಇಲ್ಲಿ ಊರಂಗ ಹೋಗಲ್ಲ.
ಅಪ್ಪಿ ನೀನ ಸಾಯಂಕಾಲ ಮನಿಗ್ ಬಂದ್ಬಿಡ ನೀನ.
ಹೋಗ ಹೋಗ, ಅವ್ರ ಮನಿ
ಏ ಹೋಗ, ಅವ್ರು ಬರ್ತಾರಲ್ಲ, ಅಡ್ಡಾಡ್ಕಾರ ಬರ್ತಾರ, ಅವ್ರಿಗೆ ಅಡ್ಡಾಡೋದ್ ಏನ?
ಹೋಗ್ ನೀನು ಅವ್ರ ಜೊತೆ ಅಡ್ಡಾಡೋಗ.
ಇಲ್ಲಿ ನೋಡಿಲ್ಲೇ, ನನ್ ದೋಸ್ತಿಗೆ ಏನಾರ ಅಂದ್ರೆ ನಾ ಬಿಡಂಗಿಲ್ಲ.
ಹ್ಞೂ, ಏನು ಮಾಡ್ತಿ?
ಏನ್ ಮಾಡ್ತಿ?
ನಿಮ್ ಅವ್ರು ನಿಮ್ಮನ್ನ ಏನ್ ಮಾಡ್ತಾನ ಅಂತಂದ್ರ
ಹಾಂ ಹಾಂ ಹಾಂ,
ಏಯ್ ಏಯ್ ಐತಿ ನೋಡು.
ಬರೇ ಜಗಳ ತೆಗಿತದ್ರಿ. ಆ ಎಮ್ಗಳು ಏನಪ್ಪ ಪಾಡ ಸುಮಾರು ಇದ್ದಾವ, ಮತ್ತೆ ಓಡಿ ಬರ್ತಾವ ನೋಡ್ರಿ ಗಾಡಿ.
ಹೋಗ, ನಾ ಮನೆಗೆ ಹೋಗ ಅಂತ ಏನಿಲ್ಲ, ನನ್ನ ಕಳಿಸ್ತೀನಿ ನೀನ.
ಹಾಂ, ಹೋಗು.
ನನ್ ದೋಸ್ತಿಗೆ ಇನ್ನೊಂದ್ಸತಿ ಏನಾರ ಅಂದಿ ಮಗನ ಮತ್ ನೀನ್ ನಾ ಮನೆಗೆ ಹೊಡಕ, ನಾ ಮನೆಗೆ ಹೊಡಕ.
ಏನ್ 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 ಮಾಡ್ತಿ? ಏನ್ ಮಾಡ್ತಿ?
ಬರೇ ಜಗಳ ತೆಗಿತದ್ರಿ, ಏನೋ ಒಂದು ಹೇಳಿದ್ರೆ ಬರೇ ಜಗಳ ತೆಗಿತಲ್ಲ.
ಹ್ಮ್ ಈ ಬಾಟ್ಲಿ ತೋರ್ಸತ್ಲೆ ಓಡ್ ಹೋದ್ಲು ನೋಡ್ರಿ.
ಹಾಂ, ನಾವ್ ಏನ್ರಿ ತಿನ್ನಾಕತ್ತಿರ್ತೀವಲ್ರಿ, ಅಲ್ಲಿ ಓಡಿ ಬಂದ್ಬಿಡ್ತಾಳ.
ಹ್ಮ್ ಎಲ್ಲ ಇಬ್ಬರದು ತಿಂತಾರ.
ಇಬ್ರದ್ದು ತಿಂತಾಳ್ರಿ ಕ್ಯಾಟ್. ಅದಕ್ಕೆ ಕರ್ಕೊಂಡು ಎಲ್ಲಿ ತಿನ್ನಾಕೆ ಹೋಗಲ್ರಿ ನಾವು.
ಹ್ಮ್ ಅಲ್ಲಿ ಓಡ್ ಹೊಂಟದ್ ನೋಡ್ರಿ.
ಹೊಂಟ ನೋಡ್ರಿ ಅಲ್ಲಿ ಓಡಿ ಬಂದ್ಗಿಂತ ಒಳ್ಳೆ ಬಾಯ್ ಕೇಳಿ ಹೋಗೋ ನೀ.
ಕೊನ್ನಿ ಪಟ್ ಪಟ್ ಓಡ್ ಹಾಡ್ನಿ ಅತ್ತ, ನಾ ಆರಾಮ್ ಬರ್ತೀನ.
ಹ್ಞೂ,
ನಾನು ಬರ್ತೇನೆ ನಿಂದಿರೇ.
ಬೇಡ ನೀ ಬರ್ಬೇಡ, ನಾವ್ ಅಲ್ಲಿ ಏನ್ರ ತಿನ್ನ ಮತ್ತ ಬಂದ್ಬಿಟ್ಟು ಬಂದಿತ್ತಂದ್ರೆ ಹಿಂದೆ ಓಡಿ ಅಲ್ಲ
ಬ್ಯಾಡ್ ನೀ ಬರ್ಬ್ಯಾಡ. ಹ್ಮ್ ಯವ್ವ
ಏಯ್ ನನ್ನ
ಬಂದ್ಲಲ್ಲಿಪ್ಪ ಓಡ್ಲಿ ಓಡ್ಲಿ.
ಬಂತು, ಯವ್ವ ಬಂತು.
ಅಲ್ಲೋ ಹೇಗಪ್ಪ, ಇಲ್ಲಿ ಬಾಯ್ಲಿ ಬಾಯ್ಲಿ. ಏನ್ರ ಕೊಡಿಸ್ತೀವಿ, ಸುಮ್ ತಿನ್ಬೇಕೇನು?
ಹಾ, ಕೊಡ್ಸಿದ್
ಅದ.
ಏನ್ ಬೊಗಳ ಗಿಬ್ಳ ಏನೋ ಮಾತಾಡಂಗಿಲ್ಲ ನೋಡ್ರಿ.
ತಿನ್ಬೇಕ. ಅದು ನುಲಿದ ಗಿಲಿದ ಹಂಗ ಮಾಡಂಗಿಲ್ಲ ನಮ್ ಕಡೆ.
ಈಗ ಚಂದ ಕೊಡ್ತೀವಿ, ಸ್ವಲ್ಪ ಸ್ವಲ್ಪ ತಿನ್ಬಿಡು. ಸ್ವಲ್ಪ ತಿನ್ಬೇಕಲ್ಲಿ.
ಹ್ಮ್.
ಹ್ಞೂ ಅಂತ ಒಂದ್ ಹೆಡಿಗಟ್ಲೆ ತಿನ್ಬೇಡೇನ?
ಹ್ಮ್.
ಹೊಟ್ಟೆ ಹಸ್ದೈತಿ.
ಹಾ, ಹೊಟ್ಟೆ ಈಚೆ ಈಚೆ ತಿನ್ಬೇಕು ಏನ?
ಹೊಟ್ಟೆ ಹಸ್ದಾರ ಇಟ್ ಇಟ್ ತಿನ್ನಂಗಿಲ್ಲ ಮತ್ ಹೊಟ್ಟೆ ಹಸ್ದಾರ.
ಸ್ವಲ್ಪ ತಿನ್ಬೇಕೇನ? ಹ್ಞೂ ಅಂದ್ರೆ ಕರ್ಕೊಂಡೋಕೆ ನಾನು.
ಹ್ಮ್. ಹ್ಮ್.
ಹಾ, ಅದಕ್ಕಿದು ಏನಿಲ್ಲ.
ಅದ ನಾ.
ಏನ್ ನುಲಿಯಂಗಿಲ್ಲ ನಮ್ ಕಡೆ.
ಏ, ಹಾ, ಸ್ವಲ್ಪ ತಿನ್ಬೇಕನ?
ಅದ.
ಏನು?
ಸ್ವಲ್ಪ ತಿನ್ಬೇಕು.
ಅದಾಗಿದೆ ಅನ್ಕೊಂತ.
ಆಯ್ತಾ? ಸ್ವಲ್ಪ ತಿಂತಿಲ್ಲ.
ಏ, ಬಾಯ್.
ಬಾ ಬಾ ಬಾ. ಆಯ್ತು, ಬಾ ಬಾ.
ಇಲ್ ಬಾ, ಇಲ್ ಬಾ.
ಆಕಿ ಎಲ್ಲಿ ಹೋಗಲ್ರಿ ಬಾಬಾ. ಏ, ಆಕಿ ಎಲ್ಲಿ ಹೋಗಲ್ ಬಾ. ಅಲ್ಲಿ ಪಾನಿಪುರಿ ಇದಾವತ್ತ, ಹೋಟ್ಲಕ್ಕೆ ಹೋಕ್ಕಿ ನಾವು.
ಎಲ್ಲಿ?
ಹಾ, ಬಾ ಬಾ
ಹೋಟೆಲ್ಕೊಮ್ಮ.
ಏ
ನೀವು ಹೋಗಿ ಹೋಗಿ ಹೊಳಗತ್ತೀನಿ.
ಬಾ ಬಾ.